ಸತತವಾಗಿ 20 ನಿಮಿಷ ನಡ್ಕೊಂಡು 2.5 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊ ಬಂದ್ರೆ
ಬೇಕು ಅಂತಂದ್ರೆ ನಾವು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಇದು 6:30 ಕ್ಲೋಸ್, 6:30ಗೆ ವಾಪಸ್ ಬನ್ನಿ ಅಂತ ಹೇಳಿದ್ದಾರೆ. ಸೊ
ಸ್ವರ್ಗ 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 ಇಲ್ಲಿದೆ ನೋಡ್ರಿ ಸ್ವರ್ಗ.
ಅಲೆದಾಡು ಮನಕ್ಕೆ ಸೊಗಸಾಗ ಸಂಚಾರಿ ಬಾನಾಚೆಗೆ.
ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಂತೂ ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಅಂತ ಆಯಿತು. ನಾವು ಈ ವರ್ಷ ಆಫ್ ರೋಡ್ ಮಾಡೋದೇ ಬೇಡ, ಜಸ್ಟ್ ಹಾಗೆ ಬಂದು ಟ್ರಾವೆಲ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾವು ಹಾಕಿರೋ ಪ್ಲೇಸಸಲ್ಲೆಲ್ಲ ಒಂದು ಎರಡು ಆಫ್ ರೋಡ್ ಸಿಕ್ಕೋಯ್ತಲ್ಲೇನೆ. ಯಾಕೆ ನಾವು ಆಫ್ ರೋಡ್ ಬೇಡ ಅಂದಿದ್ರೆ ಲಗೇಜೆಲ್ಲ ಇರ್ತೈತಲ್ಲ, ಬಿದ್ದರೆ ಲಗೇಜೆಲ್ಲ ಡ್ಯಾಮೇಜ್ ಆಗುತ್ತೆ. ಮತ್ತು ಒಳಗಡೆ ಎಲ್ಲ ಗೋಪುರಗಳು, ಗೋಪುರ ಬ್ಯಾಟ್ರಿ ಫೋನೆಲ್ಲ ಇರುತ್ತಲ್ಲ, ಟಾಪಾಕ್ಸ್ ಬೇರೆ ಹಾಕ್ಸಿದ್ದೀನಿ, ಫುಲ್ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ. ಆದರೂ ನೋಡಿ ನಮ್ಮ ಅದೃಷ್ಟ ಹೆಂಗಿದೆ, ಒಂದೆರಡು ಆಫ್ ರೋಡ್ ಮಾಡ್ಬಿಟ್ಟೆ ಇವತ್ತು. ಈ ಪರ್ಸ್ ನೋಡಕ್ಕೆ ಬಂದಾಗ ಒಂದು ಆಫ್ ರೋಡ್ ಆಯಿತು. ಅಲ್ಲಿ ದೇವ್ರ ಮನೆಗೆ ಹೋದಾಗನು ಅಲ್ಲೂ ರೋಡ್ ಇದ್ರೂ ನಾವು ಹೆಂಗೋ ರೋಡ್ ಮಿಸ್ಸಾಗಿ ಅಲ್ಲೊಂದು ಆಫ್ ರೋಡ್ ಆಗೋಯ್ತು. ಅಲ್ಲಿ ಒಳ್ಳೊಳ್ಳೆ ನೇಚರ್ ನೋಡ್ಕೊಂಡು ಬಂದು, ಒಳ್ಳೆ ಫಾಲ್ಸ್ ನೋಡಿಕೊಂಡು, ಒಳ್ಳೆ ಫಾಲ್ಸ್, ಒಳ್ಳೆ ನದಿ ಎಲ್ಲ ನೋಡ್ಕೊಂಬಂದು ಇವಾಗ ಕ್ಯಾತಮುಖಿ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಒಳ್ಳೆ ಜೀವನ ಗುರು. ಇಲ್ಲಿರೋಂಥ ಹುಡುಗರು ಒಳ್ಳೆ ಪೀಸ್ಫುಲ್ಲಾಗಿ ಬದುಕ್ತಾರೆ ಅನ್ಕೋತೀನಿ ನಾನು. ಒಳ್ಳೆ ನೇಚರು. ಹಾಗೆ ಅದೇ ಕಷ್ಟ ಇರುತ್ತೆ ಅವ್ರಿಗೂ ಮಳೆಗಾಲದಲ್ಲಿ, ಗುಡ್ಡ ಕುಸಿತ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂಥರ ಎಲ್ಲಿ ಜಾಸ್ತಿ ಆರಾಮಾಗಿರ್ತಾರೋ ಅಲ್ಲೇ ಜಾಸ್ತಿ ಕಷ್ಟ ಇರುತ್ತೆ. ನಮ್ಗೇನು ಗೊತ್ತಾಗುತ್ತೆ ಹೇಳಿ, ನಾವು ಮಾನ್ಸೂನ್ ರೈಡ್ ಅನ್ಕೊ ಬರ್ತೀವಿ, ಒಂದು ಸರಿ ಬರ್ತೀವಿ ಹೋಗ್ತೀವಿ, ಬಾಕಿ ದಿನ ಅವ್ರಿಗೆ ಗೊತ್ತಾಗುತ್ತಲ್ಲ ಅವ್ರ ಕಷ್ಟ ಏನಂತ. ಇಲ್ಲೆಲ್ಲ ಬೆಟ್ಟದ ಮೇಲೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ಮಳೆ ಸ್ಟಾರ್ಟ್ ಆಯ್ತು. ಇನ್ನೇನೆ ತುಂತುರು ಹನಿ ಬೀಳ್ತಾ ಇದೆ. ನಾವು ಅಂದ್ಕೊಂಡೆ ಬೆಳಗ್ಗೆಯಿಂದ ಯಾಕೆ ಮಳೆ ಬಂದಿಲ್ಲ ಅಂತ, ಈಗ ಅಂದ್ಕೊಂಡೆ ಆಲ್ರೆಡಿ ಸ್ಟಾರ್ಟ್ ಆಗೋಯ್ತು ಮಳೆ. ಮಳೆ ಬಂದರೆ ವ್ಯೂ ಪಾಯಿಂಟ್ ನೋಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ.
ರೈಡಿಂಗ್ ರೇಟ್ ಸಾಕಾಗ್ಬಿಡಲ್ಲ ರೇ. ಮಳೆ ಬೇರೆ ಬರ್ತಾ ಇದೆಯಲ್ಲ ಸ್ವಲ್ಪ. ರೈನ್ ಜಾಕೆಟ್ ಎಲ್ಲ ಹಾಕೊಂಡು ನೋಡೋಣ. ಕ್ಲೋಸಿಂಗ್ ಟೈಮ್ ಬೇರೆ ಆಗ್ಬಿಟ್ಟಿದೆ, ನೋಡೋಣ ತೆಗ್ದಿರುತ್ತಲ್ವೋ. ಯಾಕೆ ಏನು ಬಿಡ್ತಾ ಇಲ್ವಾ?
ಇಲ್ಲ, ಬೈಕ್ ಅಲೋ ಇಲ್ಲ.
ಬೈಕ್ ಅಲ್ಲ ಇಲ್ಲ.
ಅದು ಮಳೆ ಬಂದಿದೆ, ಬೈಕ್ ಆಗ್ತಾ ಇಲ್ಲ. ಹಾಗಾಗಿ ಮೊನ್ನೆ 1.5 ತಿಂಗಳಾಗಿ ಸ್ಟಾಪ್ ಮಾಡಿ.
ಹಾಂ ಹಾಂ,
ಬಗ್ಗೆ ನೋಡೋಣ.
ಎಲ್ಲ ಚೆಕ್ ಪೋಸ್ಟು ಏನೋ ಬೈಕ್ನೆಲ್ಲ ಬಿಡ್ತಾ ಇಲ್ಲ ಅಂತ ಇದ್ದಾರೆ ಚೆಕ್ ಪೋಸ್ಟ್ ಹತ್ರ. ನೋಡೋಣ, ಚೆಕ್ ಪೋಸ್ಟ್ ಹತ್ರ ಬೈಕನ್ನ ಬಿಟ್ಟರೆ ಬೈಕಲ್ಲಿ ಹೋಗೋಣ, ಇಲ್ಲ ಅಂದರೆ ಜೀಪಲ್ಲಿ ಹೋಗ್ಬೇಕಾಗುತ್ತೆ. ಚೆಕ್ ಪೋಸ್ಟ್ ಹತ್ತತ್ರ ಬಂದು ನೋಡೋಣ ಬೈಕ್ ಬಿಡ್ತಾರೆ ಇಲ್ವಾ ಅಂತೇಳಿ.
ಲಗೇಜ್ ಎಲ್ಲ ಇರ್ಬೋದಲ್ಲ, ಅದು
ಇಲ್ಲ ಮಾಡು, ಇಲ್ಲೇ ಇಕ್ಬಿಟ್ಟು ಹೋಗ್ಬಿಡೋಣ. ಹೆಲ್ಮೆಟ್ಟು ಮತ್ತು ಟ್ಯಾಂಕ್ ಬ್ಯಾಗ್ಗಳು ಮಡ್ಬಿಟ್ಟು ಹೋಗ್ಬಿಡೋಣ.
ನಿಮ್ಮ ಟಾಪ್ ಬಾಕ್ಸ್ ಛತ್ರಿ ಎತ್ಕೊ.
ಹಾಂ, ಛತ್ರಿ ಹಾಕೊಂಡು ಹೋಗೋಣ. ಫೋನ್ಗಳು ಎತ್ಕೊಂಡು ಹೋಗ್ಬಿಡೋಣ ಅಷ್ಟೇ. ಹೆಂಗೆ ಹೋಗ್ಬೇಕು ಈಗ? ಎಷ್ಟು ದೂರ ಆಗುತ್ತೆ?
2 ಕಿಲೋಮೀಟರ್ ಇಲ್ಲಿ waste.
2 ಕಿಲೋಮೀಟರ್ ಅಲ್ಲಿ ಬೋರ್ಡ್ ಹಾಕಿಲ್ವಾ?
A few moments later.
Check post ಹತ್ರ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಪರ್ ಹೆಡ್ಗೆ 50 ರುಪೀಸ್ ತಗೋತಾರೆ, ಒಂದೊಂದು ಟಿಕೆಟ್ ಕೊಡ್ತಾರೆ. ಇಲ್ಲಿಂದ ಒಂದು 2.5 ಕಿಲೋಮೀಟ್ರ್ ಟ್ರೆಕ್ ಮಾಡ್ಕೊಂಡು ಹೋದ್ರೆ ವ್ಯೂ ಪಾಯಿಂಟ್ ಸಿಗುತ್ತೆ. ಜೀಪ್ ಕೂಡ ಹೋಗುತ್ತೆ, ಆದರೆ ಹೆವಿ ಹೆವಿ ಕಾಸ್ಟ್ಲಿ. ಅವ್ರು ಕೊಡೋ ದುಡ್ಡಲ್ಲಿ ಇನ್ನೊಂದು ದಿನ ಎಕ್ಸ್ಟ್ರಾ ಟ್ರಿಪ್ ಹೋಗಿ ಬಂದ್ಬಿಡ್ಬೋದು. 2.5 ಕಿಲೋಮೀಟ್ರಿಗೆ 1500 1600 ರೂಪಾಯಿ ತಗೋತಾರತ್ತೆ. ರೋಡ್ ಹೇಗಿದೆ ಅಂತ ನೋಡ್ರಿ ನೀವಂತೂ ಫುಲ್ ಶಾಕ್ ಆಗ್ಬಿಡ್ತೀರ. ಬನ್ನಿ ರೋಡ್ ತೋರಿಸ್ತೀನಿ, ಹಾಗೆ ವ್ಯೂ ಪಾಯಿಂಟ್ಗೆ ಹೋಗೋಣ. ಸತತವಾಗಿ 20 ನಿಮಿಷ ನಡ್ಕೊಂಡು 2.5 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊ ಬಂದ್ರೆ ನಿಮ್ಗೊಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಸ್ವರ್ಗ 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 ಇಲ್ಲಿದೆ ನೋಡ್ರಿ ಸ್ವರ್ಗ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು
ಸಂಚಾರಿ ಶೆಟ್ಟಿ ಅವ್ರೆ, ನಿಮ್ಮ ಅನಿಸಿಕೆ ಹೇಳಿ, ಟ್ರಾವೆಲ್ ಮಾಡ್ಕೊ ಬಂದ್ರಲ್ಲ.
ನಿಜವಾಗ್ಲೂ ಒಂದು ಅದ್ಭುತವಾದಂತಹ ಜಾಗ ನೋಡ್ತಿರ್ಬೋದು. ಯಾವುದೇ ವ್ಯೂ ಕಾಣಿಸ್ತಿಲ್ಲ ಸದ್ಯಕ್ಕೆ. ತುಂಬಾ ಅಂದ್ರೆ ತುಂಬಾ ಕ್ಲೌಡ್ ಮಿಸ್ಟ್ ಎಲ್ಲ ಆಗ್ಬಿಟ್ಟಿದೆ. ಮಳೆ ಬೇರೆ ಬರ್ತಿದೆ.
ಹನಿ ಬೀಳ್ತಿದೆ.
ಸೊ ತುಂತುರು ಹನಿ, ಹೌದು.
ತುಂತುರಾಣಿ
ಸೊ ಇದೆಲ್ಲ ಸ್ವಲ್ಪ ಕ್ಲಿಯರ್ ಆಯ್ತು ಅಂದ್ರೆ ಒಳ್ಳೆ ವ್ಯೂ ಕಾಣಿಸ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ನನ್ಗನ್ಸಿದ ಮಟ್ಟಕ್ಕೆ ಇದು ಕ್ಲಿಯರ್ ಆಗೋ ಚಾನ್ಸಸ್ ಕಾಣ್ತಿಲ್ಲ.
ಯಾವ್ದೇ ಕಡಿಮೆ.
ಹೌದು, ಕಡಿಮೆ. ಇನ್ನೂ ಸ್ವಲ್ಪ ವೇಟ್ ಮಾಡಿ ನೋಡ್ಕೊಂಡು ಹೋಗೋಣ, ಯಾಕಂದ್ರೆ ತುಂಬಾ ದೂರ ಟ್ರೆಕ್ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ ನಡ್ಕೊಂಡು. ಸೊ ಹಾಗಾಗಿ ಒಂದು ಮನ್ಸಿಗೊಂದು ನೆಮ್ಮದಿ ಸಿಗ್ಬೇಕು ಅಂತಂದ್ರೆ ನಾವು ಒಂದು ಅರ್ಧ ಗಂಟೆ ಆದ್ರೂ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಇದು 6:30 ಕ್ಲೋಸ್, 6:30 ವಾಪಸ್ ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದ್ರ ಅಷ್ಟೊತ್ತಿಗೆ ನಾವು ಇಲ್ಲಿಂದ ರಿಟರ್ನ್ ಹೋಗ್ಬೇಕಾಗುತ್ತೆ.
ರಿಟರ್ನ್ ಹೋಯ್ತೈತೆ.
Thank you.
Thank you thank you. ನಾನು ಹೇಳಿದ್ದೆಲ್ಲ ನನ್ನ ಫ್ರೆಂಡ್ ಹೇಳಿದ್ದಾರೆ.
ಅರೆ ಮನಸೋತಿದೆ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ ಬಾನಾಚೆಗೆ ಹೊಸತಿ.
2.5 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊ ಬಂದ್ರು ಯಾವ ವ್ಯೂ ಕಾಣಿಸಿಲ್ಲ. ಯಾಕಂದ್ರೆ ಫುಲ್ಲು ಮಳೆ ಬರ್ತಾ ಇದೆ, ಫುಲ್ಲು ಮೋಡ ಮುಚ್ಕೊಬಿಟ್ಟಿದೆ.
ಕೆಳಗಡೆ ಹೇಳಿದ್ರು ಫಾರೆಸ್ಟ್ ಅವರು 6 ಗಂಟೆ ಒಳಗಡೆ ಕೆಳಗಡೆ ಹೋಗ್ಬೇಕಂತ. ಅದಕ್ಕೆ ಹೋಗ್ತಾ ಇದೀವಿ, ಇಳಿತಾ ಇದೀವಿ ಬೆಟ್ಟನ. ಯಾವ ವ್ಯೂ ಪಾಯಿಂಟ್ ಕಾಣಿಸಿಲ್ಲ. ಫುಲ್ ಮಾತ್ರ ಫುಲ್ ಎಂಜಾಯ್ ಮಾಡ್ದು ಟ್ರೆಕ್ಕಿಂಗ್ ಮಾಡ್ಕೊಂಡು ಇಳಿತಾ ಇದೀವಿ. ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಇನ್ನು ನಮ್ಮ ಚಾನಲ್ ಯಾರು subscribe ಆಗಿಲ್ಲ ಅಂದ್ರೆ ಫಸ್ಟ್ subscribe ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ನಾನು ಕನ್ನಡದ ಕಂದ.